ಇತ್ತ ಕಾರಲ್ಲಿ ಕುಳಿತ ಆಶ್ರಿತಾ thank you sir ಅಂದಾಗ it's my pleasure beauty ಅಂತ ಚೆನ್ನಾಗಿ ಕುಡಿದು ಬೀಡ ಹಾಕಿದ್ದ ಕೆಂಪು ಹಲ್ಗಳನ್ನ ತೋರಿಸ್ತಾ ನಗ್ತಾನೆ ಜಯಂತ್. ತಕ್ಷಣ ಹೆದರಿದ ಆಶ್ರಿತಾ ನೀನಾ ಅಂತ ಕಿರ್ಚಿ ಕಾರ್ ನಿಲ್ಸು, ನಾನು ಇಳಿತೀನಿ ಅಂತ ಡೋರ್ ತೆಗಿಯೋಕೆ ನೋಡಿದ್ರೆ it's already lock baby ಅಂತ ಅವಳ ಗಲ್ಲ ಮುಟ್ಟೋಕೆ ಹೋಗ್ತಾನೆ. ಆಗ ಆಶ್ರಿತಾ ಥೂ ದೂರ ಇರು, ನನ್ನ ಗಂಡನ ಬಗ್ಗೆ ಗೊತ್ತು ತಾನೆ, ನಿನ್ನನ್ನು ಸಿಗ್ದು ಹಾಕ್ತಾರೆ ಅಂತ ಹೇಳಿದ್ರೆ ಆಗ ಜಯಂತ್ ಹೋ ಗೊತ್ತು ಬಿಡು, ಆದರೆ ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಾನು ಒಮ್ಮೆ ಕಣ್ಣು ಇಟ್ಟರೆ ಮುಗೀತು, ಆ ಹೆಣ್ಣನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಲ್ಲ, ನಿಮ್ಮಿಬ್ರು ಮುಂದೆ ನಾನು ಹತ್ತು ಸಲ ಕಾರಲ್ಲಿ ಆ ಕಡೆ ಈ ಕಡೆ ಹೋಗಿದ್ದು ನೀವು ನೋಡೇ ಇಲ್ಲ ಅಂದರೆ ಫುಲ್ ಜೋರು ಜಗಳನಾ? ಹೋಗ್ಲಿ ಬಿಡು, ಇವತ್ತು ನಾವಿಬ್ರು ಎಂಜಾಯ್ ಮಾಡೋಣ ಅಂತ ಅವಳು ಕೆನ್ನೆ ಮುಟ್ಟೋಕೆ ಹೋದರೆ ತಕ್ಷಣ ಸ್ಟೇರಿಂಗ್ನ ಜೋರಾಗಿ ತಿರುಗಿಸ್ತಾಳೆ ಆಶ್ರಿತಾ. ಅದಾಗಲೇ ನಗರದ ಹೊರವಲಯಕ್ಕೆ ಬಂದಿದ್ರಿಂದ ಅವನ ಕಾರು ಒಂದು ಮರಕ್ಕೆ ಬಡಿಯುತ್ತೆ. ಕಾರ್ನ ಬಾಗಿಲು ತೆಗೆದ ತಕ್ಷಣ ಮಳೆಯನ್ನ ಕೂಡ ಲೆಕ್ಕಿಸದೆ ಓಡೋಕೆ ಶುರು ಮಾಡ್ತಾಳೆ ಆಶ್ರಿತಾ. ಜಯಂತ್ ಕೂಡ ಅವಳ ಹಿಂದೆಯೇ ಓಡಿದ್ದ. ಮಳೆಯಲ್ಲಿ ಪೂರ್ತಿ ಒದ್ದೆಯಾದ ಹುಡುಗಿ ಜಾಸ್ತಿ ಓಡೋಕ್ಕೂ ಆಗದೆ ಅಲ್ಲಲ್ಲಿ ಬಿದ್ದು ಎದ್ದು ಕೊನೆಗೂ ಅವನ ಕೈಗೆ ಸಿಕ್ಕಿದ್ಲು. ಅವಳ ಕೈ ಹಿಡಿದು ದರ ದರನೆ ಎಳ್ಕೊಂಡು ಅವನು ಬರ್ತಾ ಇದ್ರೆ ಅಮ್ಮೋ ಪ್ಲೀಸ್ ಅಮ್ಮೋ, ಅಮ್ಮೋ ಬನ್ನಿ ಅಮ್ಮೋ, ಸೇವ್ ಮಾಡಿ ಅಂತ ಅಳ್ತಾ ಇದ್ಲು ಆಶ್ರಿತಾ. ಇತ್ತ ಅವಳು ಹತ್ತಿದ ಕಾರನ್ನ ಹುಡುಕಿ ಬರೋ ಅಮಯ್ಗೆ ಅವಳು ಎಲ್ಲಿಯೂ ಕಾಣದೇ ಇದ್ದಾಗ ಮನದಲ್ಲಿ ಭಯದ ಜೊತೆಗೆ ಕೇಡಿನ ಶಂಕೆ ಕೂಡ ಮೂಡುತ್ತೆ. ದೇವ್ರೇ, ನನ್ನ ಆಶಿಗೆ ಏನು ಆಗೋದು ಬೇಡ ಅಂತ ಕಾರನ್ನ ಮುಂದೆ ಡ್ರೈವ್ ಮಾಡಿಕೊಂಡು ಬರ್ತಾ ಇರ್ತಾನೆ. ಆಗ ದೂರದಲ್ಲಿ ಕಾರೊಂದು ನಿಂತಿರೋದನ್ನು ನೋಡಿದ ತಕ್ಷಣ ಅಲ್ಲಿಗೆ ಹೋಗಿ ನೋಡಿದ್ರೆ ಕಾರಲ್ಲಿ ಯಾರೂ ಇಲ್ಲ. ಕಾರ್ ಫುಲ್ ಖಾಲಿ ಖಾಲಿ. ಕಾರನ್ನ ನೋಡಿದ ಅಮೈಗೆ ಅರ್ಥವಾಗಿತ್ತು ತನ್ನ ಹೆಣ್ಣು ಅಪಾಯದಲ್ಲಿ ಇದ್ದಾಳೆ ಅಂತ. ಆಶಿ, ಆಶಿ ಎಲ್ಲಿದೆಯಾ ಆಶಿ, ನಾನು ಬಂದಿದ್ದೀನಿ ಕಣೆ ಆಶಿ ಅಂತ ಕಿರುಚ್ಕೊಂಡು ಅವಳನ್ನು ಹುಡುಕ್ತಾ ಓಡ್ತಾನೆ ಅಮಯ್. ಅಷ್ಟರಲ್ಲಿ ಅಮಯ್ ಪ್ಲೀಸ್ ಇಲ್ಲಿ ಬನ್ನಿ, ಬಿಡೋ ನನ್ನ, ಅಮ್ಮು ಅಮ್ಮು ಅಂತ ಅವಳ ಧ್ವನಿ ಕೇಳಿದ ಕಡೆಗೆ ಹೋದರೆ ನೆಲದಲ್ಲಿ ಕುಳಿತಿದ್ದ ಆಶಿನ ಬಲವಂತವಾಗಿ ಎಳೀತಾ ಇದ್ದ ಜಯಂತ್ ಕಾಣಿಸ್ತಾನೆ. ತಕ್ಷಣ ಅವನ ಬಳಿಗೆ ಹೋಗಿ ಜಯಂತ್ಗೆ ಹಿಂದಿನಿಂದ ಸರಿಯಾಗಿ ಒದ್ದು ಅವನನ್ನು ಬೀಳಿಸಿ ಆಶ್ರಿತಾಳ ಕೈ ಹಿಡಿದು ಎತ್ತಿ, ನಿಂಗೇನು ಆಗಿಲ್ಲ ಅಲ್ವಾ ಆಶಿ, ಹುಷಾರಾಗಿದೀಯ ತಾನೆ ಎಂದು ಅವಳ ಮೊಗದಡವಿ ಕೇಳ್ತಾ ಇದ್ದವನ ಕಾಳಜಿಗೆ ಸೋತ ಹುಡುಗಿ ಒಮ್ಮೆಲೆ ಅವನನ್ನು ಅಪ್ಪಿ, ಅಮ್ಮು ಸಾರಿ ಅಮ್ಮು, ನಿಮ್ಮ ಮಾತು ಕೇಳಬೇಕಿತ್ತು ನಾನು, ಇವನು ನನ್ನ ಕೈ ಹಿಡಿದು ಎಳಿತಾ ಇದ್ದ ಅಮ್ಮು, ಕೆಟ್ಟದಾಗಿ ನೋಡ್ತಾನೆ ಅಂತ ಹೇಳ್ತಾಳೆ. ಜಯಂತ್ ಕಡೆಗೆ ತಿರುಗಿದ ಅಮಯ್ ಆಶಿ ಮೇಲಿದ್ದ ಕೋಪವನ್ನ ಕೂಡ ಜಯಂತ್ ಮೇಲೆಯೇ ತೀರಿಸಿದ್ದ. ಏಟು ತಿನ್ನುವಷ್ಟು ತಿಂದವನು ಒಮ್ಮೆಲೆ ಅವನನ್ನ ತಳ್ಳಿ ಓಡಿ ಹೋಗಿದ್ದ ಜಯಂತ್. ಹೆದ್ರಿ ನಿಂತಿದ್ದ ಆಶ್ರಿತಾಳ ಕಡೆ ನೋಡಿದ್ರೆ ಅವಳು ಇನ್ನೂ ಅಳ್ತಾನೆ ಇದ್ಲು. ಅವಳು ಮಾತಾಡಿದ್ದು ನಡೆದುಕೊಂಡ ರೀತಿ ನೆನೆದ ಅಮಯ್ ಗಂಭೀರ ಮುಖ ಮಾಡಿ ಅವಳ ಕೈ ಹಿಡ್ಕೊಂಡು ತನ್ನ ಕಾರ್ನ ಬಳಿಗೆ ಬರ್ತಾನೆ. ಇಬ್ರು ಅದಾಗ್ಲೇ ಪೂರ್ತಿ ಒದ್ದೆ ಆಗಿರ್ತಾರೆ. ಕಾರಲ್ಲಿ ಕುಳಿತ ಆಶ್ರಿತ ಅಳ್ತಾ ಚಳಿಯಿಂದ ನಡ್ಗೋವಾಗ ತಾನು ಕಾರ್ನಲ್ಲಿ ಬಿಚ್ಚಿಟ್ಟಿದ್ದ ತನ್ನ ಕೋಟನ್ನ ಅವಳ ಮುಂದೆ ಹಿಡಿದು ಏನೊಂದು ಮಾತಾಡದೆ ಮೌನವಾಗಿಯೇ ಕಾರ್ ಓಡಿಸ್ತಾನೆ ಅಮಯ್. ಆಗ ಆಶ್ರಿತಾ, ಸಾರಿ ಅಮ್ಮು, ನಂದು ತಪ್ಪಾಯ್ತು, ಇನ್ಯಾವತ್ತೂ ನಿಮ್ಮ ಮಾತನ್ನ ಮೀರಲ್ಲ, ನನ್ನ ಜೊತೆಗೆ ಮಾತಾಡಿ, ಇನ್ನು ಮುಂದೆ ಈ ರೀತಿ ದುಡ್ಕಿ ನಿರ್ಧಾರ ಮಾಡಲ್ಲ ಅಂತ ಅವಳು ಎಷ್ಟೇ ಹೇಳಿದ್ರು ಅವಳ ಕಡೆ ನೋಡದೆ ಕಾರು ಓಡಿಸ್ಕೊಂಡು ಯಾವುದೋ ಒಂದು ಗೇಟಿನ ಒಳಗಡೆ ಕಾರ್ ನಿಲ್ಲಿಸಿ ಅವಳ ಕಡೆಗೆ ನೋಡ್ತಾನೆ ಅಮಯ್. ಆಗ ಆಶ್ರಿತಾ, ಇದು ಯಾರ ಮನೆ ಅಮ್ಮು, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ ಅಂತ ಸೊರ್ ಸೊರ್ ಅಂತ ತನ್ನ ಮೂಗು ಎಳಿತಾ ಕೇಳೋ ಹುಡುಗಿಗೆ ಏನೊಂದು ಉತ್ತರಿಸದೆ ತಾನೇ ಮನೆ ಬೀಗ ತೆಗೆದು ಒಳಗಡೆ ಹೋದ್ರು. ಅಲ್ಲಿಯೇ ನಿಂತಿದ್ದ ಹುಡುಗಿನ ಕಂಡು, ನಾನೇನು ಮಾಡಲ್ಲಮ್ಮ ತಾಯಿ, ನನ್ನ ಜೊತೆಗಿರೋದು ಸೇಫ್ ಅಲ್ಲ ಅಂತ ಮೊದಲೇ ಹೇಳಿದ್ದೆ ಅಲ್ವಾ ನೀನು, ಅದು ನೆನಪಲ್ಲಿ ಇದೆ ನನಗೆ, ಇದು ನನ್ನದೇ ಫಾರ್ಮ್ ಹೌಸ್, ಬೆಳಗ್ಗೆ ಎದ್ದು ಎಲ್ಲವನ್ನ ನೋಡೋಣ, ಈಗ ಟೈಮು ಒಂದು ಗಂಟೆ ಆಗ್ತಾ ಇದೆ, ನಿನ್ನ ಬಟ್ಟೆ ನೋಡು ಒಂದ್ಸಲ, ಒದ್ದೆಯಾಗಿ ಪೂರ್ತಿ ಕೆಸರಾಗಿದೆ, ಈ ಅವಸ್ಥೆಯಲ್ಲಿ ನಿನ್ನ ಅಪ್ಪ ಅಮ್ಮನ ಎದುರು ನಿಲ್ಲೋಕೆ ಆಗತ್ತಾ? ಅದಕ್ಕೆ ಅವರಿಗೆ ನಾನೇ ಕಾಲ್ ಮಾಡಿ ಹೇಳಿದ್ದೀನಿ ನಾಳೆ ಬರ್ತೀವಿ ಅಂತ, ಈಗ ನೀನು ಒಳಗಡೆ ಬಾ. ಇಲ್ಲಿ ಕೆಲಸದ ಹುಡುಗ ಒಬ್ಬ ಇದ್ದ ಕುಮಾರ್ ಅಂತ, ಅವನು ಇವತ್ತು ರಜೆ ಮಾಡಿದ್ದಾನೆ ಅಂದಾಗ ಸುಮ್ಮನೆ ಒಳಗಡೆಗೆ ಬರ್ತಾಳೆ ಆಶ್ರಿತಾ. ಒಂದು ರೂಮ್ ಬಳಿ ಕರ್ಕೊಂಡು ಹೋಗಿ ಬಿಸಿನೀರಿನಲ್ಲಿ ಸ್ನಾನ ಮಾಡ್ಬಾ, ನಾನು ಬೇರೆ ರೂಮಲ್ಲಿ ಹೋಗಿ ಸ್ನಾನ ಮಾಡ್ತೀನಿ ಅಂತ ಟವಲ್ ಕೊಟ್ಟು ಹೋಗ್ತಾನೆ ಅಮಯ್. ಅವನು ಬೇರೆ ರೂಮಿಗೆ ಹೋಗಿ ಸ್ನಾನ ಮಾಡಿ ಇಬ್ಬರಿಗೂ ಎರಡು ಲೋಟ ಕಾಫಿ ಮಾಡಿ ಅನ್ನಕ್ಕಿಟ್ಟು ಬಂದು ನೋಡಿದ್ರೆ ಆಶಿಯ ಸುಳಿವು ಇಲ್ಲದೆ ರೂಮನ್ನು ಪೂರ್ತಿ ನೋಡಿ ಅರ್ಧ ತೆರೆದೇ ಇದ್ದ ಬಾತ್ರೂಮ್ನ ಬಾಗಿಲು ತೆಗೆದು ನೋಡಿದ್ರೆ ಮಂಡಿಲಿ ಮುಖ ಇಟ್ಟು ಅಳ್ತಾ ಇರ್ತಾಳೆ ಆಶ್ರಿತಾ. ಅವಳನ್ನು ನೋಡಿ ಕೋಪ ಬಿಟ್ಟ ಹುಡುಗ ಅವಳ ಬಳಿ ಹೋಗಿ ಅವಳ ಸಮಕ್ಕೆ ಕುಳಿತು, ಯಾಕಮ್ಮ ಆಶಿ ಸ್ನಾನ ಮಾಡಿಲ್ಲ, ಇನ್ನೂ ಅಳ್ತಾ ಇದೀಯಾ? ಅವನಿಂದ ನಿಂಗೇನು ತೊಂದರೆ ಆಗಿಲ್ಲ ಅಲ್ವಾ, ಮತ್ತ್ಯಾಕೆ ಇನ್ನೂ ಅಳ್ತಾ ಇದೀಯಾ? ಏಳು, ಮೊದಲು ಈ ಒದ್ದೆ ಬಟ್ಟೆ ಬದಲಾಯಿಸ್ಬಿಡು, ಇಲ್ಲಾಂದರೆ ಜ್ವರ ಬರುತ್ತೆ ಎಂದು ಅಪ್ಯಾಯವಾಗಿ ಅವಳ ತಲೆ ಸವರಿದಾಗ ಅವನನ್ನು ಗಟ್ಟಿಯಾಗಿ ಅಪ್ಪುವ ಆಶಿ, ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮು, ನೀವು ಎಷ್ಟೇ ಹೇಳಿದ್ರು ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇದ್ದೀನಿ. ನೀವು ನನ್ನ ಜೊತೆ ಕೋಪ ಮಾಡಿಕೊಂಡು ಮಾತು ಬಿಡಬೇಡಿ, ಬೇಕಾದರೆ ಇನ್ನೂ ಎರಡು ಏಟು ಹಾಕಿ, ಇನ್ನು ನಿಮ್ಮ ಮಾತನ್ನು ಮೀರೋದಿಲ್ಲ ನಾನು ಅಂತ ಹೇಳ್ತಾಳೆ ಆಶ್ರಿತಾ. ಆಗ ಅಮಯ್, ಸರಿ ಇನ್ಮೇಲೆ ಯಾವತ್ತೂ ನಿನ್ನ ಜೊತೆಗೆ ಮಾತು ಬಿಡಲ್ಲ, ಈಗ ಏಳು ಮೇಲೆ ಸ್ನಾನ ಮುಗಿಸ್ಬಾ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ನನಗೆ ಹಾಕೋಕೆ ಬೇರೆ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಒಂದು ನಿಮಿಷ ಇರು ಅಂದವನು ಒಂದು ಬಟ್ಟೆ ಕವರ್ ತಂದು ತಗೋ ಇದನ್ನು ಪೂರ್ಣಿಗೆ ಅಂತ ತೆಗೆದುಕೊಟ್ಟಿದ್ದು, ಆದರೆ ಅವಳಿಗೆ ಇದು ಇಷ್ಟ ಆಗಿಲ್ಲ ಅಂತ ಒಂದಿನವೂ ಹಾಕಿಲ್ಲ ಅಂತ ಹೇಳ್ತಾನೆ. ಅದನ್ನು ಪಡೆದು ಅವನನ್ನು ಹೊರಗೆ ಕಳಿಸ್ತಾಳೆ ಆಶ್ರಿತಾ. ಅಮಯ್ ಅನ್ನ ಮಾಡಿ ಅಲ್ಲಿಯೇ ಇದ್ದ ಕೆಲವೇ ಕೆಲವು ಟೊಮೆಟೊ ಹಾಕಿ ಗೊಜ್ಜು ಮಾಡಿ ಎಗ್ ಬುರ್ಜಿ ಕೂಡ ಮಾಡಿದ್ರು ಕೂಡ ಇನ್ನು ಬಾರದೇ ಇರೋ ಆಶಿನ ಹುಡುಕಿ ಬರ್ತಾನೆ ಅಮಯ್. ಅವನು ಕೊಟ್ಟಿದ್ದ ಕಪ್ಪು ಬಣ್ಣದ ಮೈಗೆ ಅಂಟಿದ್ದ ಹಾಗಿರೋ ಮಂಡಿ ಮೇಲಿನ ಪುಟ್ಟ ಬಟ್ಟೆ ಹಾಕಿ ಅವನ ಮುಂದೆ ಬರೋಕೆ ಮುಜುಗರ ಪಡ್ತಾ ಇದ್ದವಳನ್ನ ನೋಡಿ ಒಂದು ಕ್ಷಣ ಮೈ ಮರೆತ ಅಮಯ್, ವಾವ್ ದಂತದ ಗೊಂಬೆ ಹಾಗೆ ಕಾಣ್ತಾ ಇದ್ದಾಳೆ ಅಂದ್ಕೊಂಡ್ರು ತಕ್ಷಣ ಎಚ್ಚೆತ್ತು, ಬಾ ಊಟ ಮಾಡು, ಈ ಬಟ್ಟೆ ಇಷ್ಟ ಆಗಿಲ್ಲ ಅಂದರೆ ಅವಳು ಬಳಸಿದ್ದ ಕೆಲವು ಬಟ್ಟೆ ಇದೆ, ಬೇಕಿದ್ರೆ ಟ್ರೈ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಆಶ್ರಿತಾ, ಅಲ್ಲ ಇದು ಬರೀ ಟಾಪ್ ಆಯಿತು, ಇದಕ್ಕೆ ಪ್ಯಾಂಟ್ ಇಲ್ವಾ ಎಂದು ಮುಗ್ಧವಾಗಿ ಕೇಳಿದಾಗ ಅಮಯ್, ಇದು ಸಿಂಗಲ್ ಪೀಸ್ ಡ್ರೆಸ್, ಅವಳು ನಿನಗಿಂತ ಕುಳ್ಳಿ ಇದ್ಲು, ಅದಕ್ಕೆ ಇನ್ನೊಂದು ಸ್ವಲ್ಪ ಉದ್ದ ಬರ್ತಾ ಇತ್ತು ಅವಳಿಗೆ. ಈಗ ನಿನಗೆ ಬೇರೆ ಏನಾದರೂ ಬೇಕಿದ್ರೆ ಅವಳ ಬಟ್ಟೆಗಳು ಆ ಕಡೆ ರೂಮಲ್ಲಿ ಇದೆ, ಹೋಗಿ ತಗೋ ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ಬೇರೆಯವರು ಹಾಕಿದ ಬಟ್ಟೆನ ನಾನು ಹಾಕಲ್ಲ, ನಿಮ್ಮ ಬಟ್ಟೆ ಬೇಕಾದರೆ ಕೊಡಿ ಹಾಕ್ತೀನಿ, ನಿಮ್ಮ ಪ್ಯಾಂಟ್ ಕೊಡಿ ಅಂತ ಕೇಳ್ತಾಳೆ. ಅವಳ ಮಾತನ್ನು ಕೇಳಿದ ಅಮಯ್ ಹುಬ್ಬೇರಿದ್ರೆ ಮತ್ತೆ ಕೊಡ್ತೀನಿ, ಈಗ ಊಟ ಮಾಡು ಎಂದು ಇಬ್ಬರಿಗೂ ಊಟ ಹಾಕ್ತಾನೆ. ಸ್ವಲ್ಪವೇ ತಿಂದು ನನಗೆ ಸಾಕು, ನೀವು ಊಟ ಮಾಡಿ, ಇದೆಲ್ಲವನ್ನ ಇಲ್ಲೇ ಇಡಿ, ನಾನು ನಾಳೆ ಬೆಳಿಗ್ಗೆ ಕ್ಲೀನ್ ಮಾಡ್ತೀನಿ ಅಂತ ಅವನು ಮೊದಲು ತೋರಿಸಿದ್ದ ರೂಮಿಗೆ ಹೋಗ್ತಾಳೆ ಆಶ್ರಿತಾ. ಅವಳನ್ನು ಹುಡುಕಿ ಬಂದ ಅಮಯ್ ಅವಳನ್ನು ನೋಡಿದ್ರೆ ಒದ್ದೆ ಕೂದಲನ್ನ ಹಾಗೆ ಇಳಿಬಿಟ್ಟು ಕಿಟಕಿ ಬಳಿ ಮುಖ ಮಾಡಿ ನಿಂತು ಅಳ್ತಾ ಇರ್ತಾಳೆ ಆಶ್ರಿತಾ. ಅವಳ ಬಳಿ ಬಂದ ಅಮಯ್ ಅವಳ ಕೂದಲನ್ನ ಒರೆಸ್ತಾ, ಅದು ಎಷ್ಟು ಅಳ್ತೀಯ ಆಶಿ, ಅತ್ತೆ ಹೇಳ್ತಾ ಇದ್ರು ಬೆಳಗ್ಗೆಯಿಂದ ಅಳ್ತಾ ಇದೀಯಾ ಅಂತ, ಇನ್ನೆಷ್ಟು ಕಣ್ಣೀರಿದೆ ನಿನ್ನ ಕಣ್ಣಲ್ಲಿ, ಆಯಾಸ ಆಗಿದೆ ಅಲ್ವಾ, ಬಾ ಮಲ್ಗು, ನಾನು ಇಲ್ಲೇ ಹೊರಗಡೆ ಸೋಫಾದಲ್ಲಿ ಮಲಗ್ತೀನಿ, ಏನಾದರೂ ಬೇಕಾದರೆ ಕರಿ ಅಂತ ಹೇಳಿ ಹೋಗ್ತಾ ಇದ್ದವನ ಕೈ ಹಿಡಿದ ಆಶ್ರಿತಾ, ನೀವು ಬೇಕು ಅಮ್ಮು, ನನಗೆ ನೀವೇ ಬೇಕು, ನಿಮ್ಮನ್ನು ಬಿಟ್ಟು ಬೇರೇನು ಬೇಡ, ಈ ಜನ್ಮ ಪೂರ್ತಿ ನೀವೇ ಬೇಕು. ಪ್ಲೀಸ್ ನನ್ನನ್ನು ದೂರ ಮಾಡಬೇಡಿ ಅಮ್ಮು, ನನ್ನ ತಪ್ಪಿನ ಅರಿವಾಗಿದೆ ನನಗೆ ಅಂತ ಅವನ ಎದೆಗೆ ಒರಗ್ತಾಳೆ. ಅವಳ ತಲೆ ಸವರ್ತಾ ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಕೈ ಹಿಡಿದು, ಈಗ ಮಲಗಿ ರೆಸ್ಟ್ ಮಾಡು, ಬೆಳಗ್ಗೆ ಮಾತಾಡಿ ಎಲ್ಲವನ್ನ ಕ್ಲಿಯರ್ ಮಾಡೋಣ ಆಯಿತಾ? ಆಗ ಕೋಪದಲ್ಲಿ ನಿನ್ನ ಮೇಲೆ ಕೈ ಮಾಡಿದೆ, ಕ್ಷಮಿಸು ಆಶಿ, ಈಗ ಮಲ್ಗು ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ಪ್ಲೀಸ್ ಅಮ್ಮು, ನನಗೆ ಡಿವೋರ್ಸ್ ಬೇಡ, ನಾನು ನಿಮ್ಮ ಜೊತೆಯೇ ಇರ್ತೀನಿ, ನನ್ನನ್ನು ಮತ್ತೆ ದೂರ ಮಾಡಬೇಡಿ, ನಂದು ತಪ್ಪಾಯಿತು ಅಂತ ನಿಮ್ಮ ಕಾಲು ಹಿಡಿದು ಕೇಳ್ತೀನಿ, ಆದರೆ ನನಗೆ ನೀವು ಬೇಕು, ನಿಮಗೆ ನಾನು ಬೇಡ ಅಂದರೆ ನಾನಂತೂ ಉಳಿಯಲ್ಲ, ಸತ್ತು ಹೋಗ್ತೀನಿ ಅಂತ ಹೇಳ್ತಾ ಇದ್ದ ಹುಡುಗಿಯ ಬಾಯಿ ಮೇಲೆ ಕೈ ಇಟ್ಟು, ಸಾಯೋ ಮಾತು ಮಾತ್ರ ಆಡಬೇಡ ಆಶಿ, ನಾನು ಪ್ರೀತಿಸಿದ ಏಕೈಕ ಹೆಣ್ಣು ನೀನು, ನೀನು ಎಲ್ಲಿದ್ರೂ ಹೇಗಿದ್ರೂ ಚೆನ್ನಾಗಿ ಇರಬೇಕು ಕಣೆ, ನೀನು ಕಷ್ಟಪಡೋದನ್ನು ನೋಡೋಕೆ ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂದಾಗ ಸದ್ದಿಲ್ಲದೆ ಅವನ ಕಣ್ಣಿಂದ ಕಣ್ಣೀರು ಕೂಡ ಬಂದಿತ್ತು. ಅವನ ಕಣ್ಣೀರು ಒರೆಸಿದ ಆಶ್ರಿತ ಅಮ್ಮುವಿನ ಮೊಗವನ್ನು ಬೊಕ್ಸೆಯಲ್ಲಿ ಹಿಡಿದು ಅವನ ಹಣೆ, ಕೆನ್ನೆ, ಕಣ್ಣು, ಗಲ್ಲಕ್ಕೆ ಸಾಕಷ್ಟು ಚುಂಬಿಸಿದಾಗ ಪ್ರತಿಯಾಗಿ ಅಮಯ್ ಕೂಡ ಅವಳ ಕಣ್ಣು, ಕೆನ್ನೆ, ಮೂಗು, ಗಲ್ಲಕ್ಕೆ ಮತ್ತೆ ಮತ್ತೆ ಚುಂಬಿಸಿ ಮೋಡಿಗೆ ಒಳಗಾದವನ ಹಾಗೆ ಅವಳ ತುಟಿ ಕಡೆ ನೋಡಿ ಅವಳನ್ನು ನೋಡಿದ್ರೆ ಅವನ ನೋಟಕ್ಕೆ ತನ್ನ ನೋಟ ಬೆರೆಸಿ ನನಗೆ ಒಪ್ಪಿಗೆ ಅನ್ನೋ ಹಾಗೆ ಕಣ್ಣು ಮುಚ್ಕೊಂಡು ಅವನಿಗೆ ಆಹ್ವಾನ ಕೊಟ್ಟಿದ್ಲು ಆಶ್ರಿತ. ಅವಳ ತುಟಿಯ ಕಡೆಗೆ ಬಾಗಿದ ಅಮಯ್ ಇನ್ನೇನು ಅವಳ ತುಟಿಗೆ ತನ್ನ ತುಟಿನ ಬೆರೆಸ್ಬೇಕು, ಥಟ್ಟನೆ ಏನೋ ನೆನಪಾದವನ ಹಾಗೆ ತಕ್ಷಣ ಅವಳನ್ನು ಬಿಟ್ಟು ಎದ್ದು ಹೋಗಿ ಕಿಟಕಿಯ ಬಳಿ ನಿಂತಿದ್ದ ಅಮಯ್, ಓಹೋ, ಈಗಾಗಲೇ ಒಮ್ಮೆ ದುಡುಕಿ ಅವಳ ಒಪ್ಪಿಗೆ ಇಲ್ಲದೆ ಅವಳನ್ನು ಮುಟ್ಟಿದ್ದು ತಪ್ಪು, ಈಗ ನಾನೆಲ್ಲಿ ಅವಳಿಂದ ದೂರ ಆಗ್ತೀನಿ ಅನ್ನೋ ಭಯಕ್ಕೆ ಹೀಗೆಲ್ಲ ಆಡ್ತಾ ಇದ್ದಾಳೆ, ಆದರೆ ನಾನು ಎಲ್ಲವನ್ನು ಹೇಳಿಯೇ ಅವಳನ್ನು ಮುಟ್ಟಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಅವನ ಈ ವರ್ತನೆಗೆ ಕಾರಣ ತಿಳಿಯದ ಆಶ್ರಿತ ತನ್ನ ಚುಚ್ಚು ಮಾತಿಂದಲೇ ಅವನು ಹೀಗೆ ಆಡ್ತಾ ಇದ್ದಾನೆ ಅಂದ್ಕೊಂಡು ಅವನ ಬಳಿ ಹೋಗಿ ಹಿಂದಿನಿಂದ ಅವನನ್ನು ಗಟ್ಟಿಯಾಗಿ ಅಪ್ಪಿ ಅವನ ಬೆನ್ನಿಗೆ ತನ್ನ ತಲೆಯನ್ನು ಮುಖವನ್ನು ಉಜ್ತಾ, I am sorry Ammu, ನಾನೇ ಏನೇನೋ ಹೇಳಿ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದು, ಈಗ ನಿಜವಾಗಿಯೂ ಹೇಳ್ತಾ ಇದ್ದೀನಿ, I love you ಅಮ್ಮು, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ, ನೀವಿಲ್ಲದೆ ನನಗೆ ಇರೋಕೆ ಆಗಲ್ಲ, ಯಾವಾಗಲೂ ನಿಮ್ಮ ಜೊತೆಯೇ ಇರಬೇಕು ಅನ್ನೋ ಆಸೆ ನನಗೆ ಅಂತ ತನ್ನ ಹಿಡಿತವನ್ನು ಬಿಗಿ ಮಾಡಿ ಅವನ ಬೆನ್ನಿಗೆ ಮುತ್ತು ಕೊಡ್ತಾ ಇರ್ತಾಳೆ ಆಶ್ರಿತಾ.
ತನ್ನ ಎದೆಯನ್ನು ಅಪ್ಪಿದ್ದ ಅವಳ ಕೈಗಳನ್ನು ಬಿಡಿಸ್ಕೊಂಡು ಅವಳ ಕಡೆ ತಿರುಗಿದ ಅಮಯ್, ಏನಂದೆ ಆಶಿ ನೀನು ಅಂತ ಕೇಳ್ತಾನೆ. ಆಗ ಆಶ್ರಿತಾ, ನೀವು ಸರಿಯಾಗೇ ಕೇಳಿಸ್ಕೊಂಡಿದ್ದೀರಾ ಅಮ್ಮು, I love you ಎಂದ ಹುಡುಗಿ ಅವನ ಶರ್ಟ್ ಎಳೆದು ಅವನ ಮುಖವನ್ನು ತನ್ನ ಕಡೆ ಎಳೆದು ತಾನಾಗೆ ಅವನ ತುಟಿಗೆ ತನ್ನ ತುಟಿ ಒತ್ತಿ ನಿನ್ನಿಂದ ದೂರ ಹೋಗ್ಲಾರೆ ಅನ್ನೋ ಹಾಗೆ ಅವನನ್ನು ಮುದ್ದಿಸ್ತಾಳೆ. ಇಷ್ಟು ಹೊತ್ತು ಮನದಲ್ಲಿ ಅಂದ್ಕೊಂಡ ಮಾತುಗಳನ್ನೆಲ್ಲ ಗಾಳಿಗೆ ತೂರಿದ ಹಾಗೆ ಅಪ್ರಯತ್ನವಾಗಿ ಅಮಯ್ನ ಕೈಗಳು ಅವಳನ್ನು ಬಳಸಿ ಇನ್ನಷ್ಟು ತನ್ನ ಸನಿಹ ಸೆಳೆದುಕೊಂಡಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.